Good morning friends, ಇವತ್ತು ಕೂಡ ನಾವು ಇಂಗ್ಲೀಷ್ನಲ್ಲಿರುವ ಮಾಡಲು ಆಕ್ಸಿಲರಿ ವರ್ಬ್ಸ್ನ ತಿಳ್ಕೊಳ್ಳೋಣ. ಮಾಡಲು ಆಕ್ಸಿಲರಿ ವರ್ಬ್ಸ್ಗಳಿಗೆ ನಾವು ಕನ್ನಡದಲ್ಲಿ ಪ್ರಧಾನ ಸಹಾಯಕ ಕ್ರಿಯಾಪದಗಳು ಅಂತ ಹೇಳ್ಬೇಕಾಗುತ್ತೆ. ಇವತ್ತು ಕೂಡ ನಾವು ಹೊಸ ಹೊಸ ಪ್ರಧಾನ ಸಹಾಯಕ ಕ್ರಿಯಾಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳುತ್ತಾ, ಇವತ್ತು ನಾನು ಮತ್ತೊಮ್ಮೆ ನಂಬರು 4ರಲ್ಲಿ ಇರುವ can, could, May ಮತ್ತು ಮೈಟ್ ಅವುಗಳನ್ನು ನಾವು ಹೇಗೆ ಉಪಯೋಗ ಮಾಡಬೇಕು ಅಂತ ನೋಡೋಣ. ಅದಕ್ಕಾಗಿಯೇ ರೋಮನ್ ನಂಬರು 7ರಲ್ಲಿ ಹೇಳ್ತಾ ಇದ್ದೀನಿ, can, could, May, ಮೈಟ್ಗಳೊಂದಿಗೆ ಭಿನ್ನಹ ಮಾಡಿಕೊಳ್ಳುವುದು ಅಂದರೆ ರಿಕ್ವೆಸ್ಟ್ ಮಾಡೋದು ಅಂತಾಗುತ್ತೆ. ಜೊತೆಗೆ can, could, May, ಮೈಟ್ಗಳ ಜೊತೆಗೆ ನಾವು ಅನುಮತಿ ಕೂಡ ಕೊಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ನಾನು ಮುಂದೆ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ಲು ನಂಬರ್ 1 ನೋಡ್ಕೊಳ್ಳಿ. Can I have a cup of tea ಅಂದರೆ ಇದು ರಿಕ್ವೆಸ್ಟ್ ಮಾಡ್ಬೋದು ಅಂದ್ಕೊಳ್ಳಿ ಅಥವಾ ಭಿನ್ನಹ ಮಾಡಿಕೊಳ್ಳೋದು ಅಂತ ಅಂದ್ಕೊಳ್ಳಿ. ಅಂದರೆ ಅರ್ಥ ಕನ್ನಡದಲ್ಲಿ ನನಗೊಂದು ಕಪ್ಪು ಚಹಾ ಸಿಗ್ಬೋದಾ ಅಂತ ಕೇಳೋಂಗಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 2 ಹೇಳ್ತಾ ಇದ್ದೀನಿ. Could I have cup of tea ಅಂದರೆ ಅರ್ಥ ಕೂಡ ನನಗೆ ಒಂದು ಕಪ್ಪು ಚಹಾ ಸಿಗ್ಬೋದಾ ಅಂತ ಭಿನ್ನ ಮಾಡ್ತಿರೋದು ಅಂದ್ಕೊಳ್ಳಿ ಅಥವಾ ರಿಕ್ವೆಸ್ಟ್ ಮಾಡ್ತಿರೋದು ಅಂದ್ಕೊಳ್ಳಿ. ಎಕ್ಸಾಂಪಲ್ಲು ನಂಬರ್ 3 ನೋಡ್ಕೊಳ್ಳಿ. Can I use your mobile ಅಂದರೆ ನಾನು ನಿನ್ನ ಮೊಬೈಲು ಉಪಯೋಗ ಮಾಡ್ಬೋದಾ ಅಂತ ಕೇಳಿದಂಗಾಗುತ್ತೆ, ಅಥವಾ ನಾನು ನಿನ್ನ ಮೊಬೈಲು ಉಪಯೋಗಿಸ್ಬೋದಾ ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಇದು ಕೂಡ ರಿಕ್ವೆಸ್ಟ್ ಮಾಡ್ತಿರೋದು ಅಂದ್ಕೊಳ್ಳಿ. ಅದೇ ಎಕ್ಸಾಂಪಲ್ಲು ನಂಬರ್ 4 ಇದೆ ನೋಡ್ಕೊಳ್ಳಿ. Could I use your mobile ಅಂದರೆ ಕೂಡ ಕನ್ನಡದಲ್ಲಿ ನಾನು ನಿಮ್ಮ ಮೊಬೈಲು ಉಪಯೋಗಿಸಬಹುದಾ ಅಂತ ಆಗುತ್ತೆ. ಅಂದರೆ ಭಿನ್ನ ಮಾಡ್ಬೋದು ಅಂದ್ಕೊಳ್ಳಿ ಅಥವಾ ರಿಕ್ವೆಸ್ಟ್ ಮಾಡ್ತಿರೋದು ಅಂದ್ಕೊಳ್ಳಿ. ಎಕ್ಸಾಂಪಲ್ಲು ನಂಬರ್ 5 ಹೇಳ್ತಾ ಇದ್ದೀನಿ. May I take your pen ಅಂದರೆ ನಾನು ನಿನ್ನ ಪೆನ್ ತೆಗೆದುಕೊಳ್ಬೋದಾ ಅಂತ ಆಗುತ್ತೆ. ಎಕ್ಸಾಂಪಲ್ಲು ನಂಬರ್ 6 ನೋಡ್ಕೊಳ್ಳಿ. Might I take your pen ಅಂದರೆ ಕೂಡ ಅರ್ಥ ಕನ್ನಡದಲ್ಲಿ ನಾನು ನಿಮ್ಮ ಪೆನ್ನು ತೆಗೆದುಕೊಳ್ಳಬಹುದಾ ಅಂತಾಗುತ್ತೆ. ಇಲ್ಲಿ ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ, ಯುವರ್ ಅಂದರೆ ನಿನ್ನ ಅಥವಾ ನಿಮ್ಮ ಅಂತ ಆಗುತ್ತೆ. ಇದು ಕೂಡ ಕರೆಕ್ಟ್ ಇದೆ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯುವರ್ ಅಂದರೆ ನಿನ್ನ ಅಥವಾ ನಿಮ್ಮ ಅಂತ ಆಗುತ್ತೆ.
ಎಕ್ಸಾಂಪಲ್ಲು ನಂಬರ್ 7 ನೋಡ್ಕೊಳ್ಳಿ. You can take my pen ಅಂದರೆ ಅರ್ಥ ಕನ್ನಡದಲ್ಲಿ ನೀನು ನನ್ನ ಪೆನ್ನು ತೆಗೆದುಕೊಳ್ಳಬಹುದು ಅಂತಾಗುತ್ತೆ. ಅಂದರೆ ಇಲ್ಲಿ ಅನುಮತಿ ಕೊಟ್ಟಾಗಿದೆ ಅಂದ್ಕೊಳ್ಳಿ ಅಥವಾ ಪರ್ಮಿಷನ್ ಕೊಟ್ಟಾಗಿದೆ ಅಂದ್ಕೊಳ್ಳಿ. ಎಕ್ಸಾಂಪಲ್ಲು ನಂಬರ್ 8 ಹೇಳ್ತಾ ಇದೆ, you may take my pen ಅಂದರೆ ಕೂಡ ನೀವು ನನ್ನ ಪೆನ್ನು ತೆಗೆದುಕೊಳ್ಳಬಹುದು ಅಂತ ಆಗುತ್ತೆ. ಅಂದರೆ ಕೂಡ ಇಲ್ಲಿ ಕೂಡ ಪರ್ಮಿಷನ್ ಕೊಟ್ಟಾಗಿದೆ ಅಥವಾ ಅನುಮತಿ ಕೊಟ್ಟಾಗಿದೆ ಅಂತ ಅಂದ್ಕೊಳ್ಳಿ. ಮುಂದುವರೆದು ಸೆಕ್ಷನ್ನು 4ರಲ್ಲಿ ರೋಮನ್ ನಂಬರ್ 8ರಲ್ಲಿ ನೋಡ್ಕೊಳ್ಳಿ. ಅನುಮತಿ ದೊರಕಿತಂದು ಅನುಮಾನ ಬಂದರೆ ಆಗ ಮಾತ್ರ ಕುಡ್ ಉಪಯೋಗಿಸಬೇಕು. ಅಂದರೆ ನಿಮಗೆ ಪರ್ಮಿಷನ್ ಸಿಕ್ಕಿದೆ, ಆಗ ನಿಮಗೆ ಅನುಮಾನ ಬಂದರೆ ಆಗ ಮಾತ್ರ ಕುಡ್ ಉಪಯೋಗಿಸಬೇಕು ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ನಿಮಗೆ ಏನೋ ಹೇಳ್ಬೇಕು ಅಂದ್ಕೊಂಡಿದ್ದೀರಾ, ಸಂಕೋಚ ನಿಮಗೆ ಆದರೆ ಮೈಟು ಅನ್ನೋದನ್ನು ಉಪಯೋಗ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಕುಡ್ಡು ಮೈಟು ಅಂಡರ್ಲೈನ್ ಮಾಡಿದ್ದೀನಿ, ಅಂದರೆ ಶಬ್ದದ ಕೆಳಗೆ ಗೆರೆ ಹಾಕಿದ್ದೀನಿ ಅಂದ್ಕೊಳ್ಳಿ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಅಂಡರ್ಲೈನ್ ಅನ್ಬೇಕು. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಮುಂದೆ ನೋಡೋಣ. ಇಲ್ಲಿ ಮೊದಲಾಗಿ ಎಕ್ಸಾಂಪಲ್ಲು ನಂಬರ್ 1 ಇದೆ ಅಂದ್ಕೊಳ್ಳಿ. ನಿಮ್ಮನ್ನು ಸ್ವಲ್ಪ ಸಾಲ ಕೇಳಬಹುದಾ ಅಥವಾ ನಿಮ್ಮನ್ನು ಸ್ವಲ್ಪ ಸಾಲ ಕೇಳಬಹುದೇ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, could I ask you for a loan or could I ask you for a little loan. ಅಂದರೆ ಸ್ವಲ್ಪ ಸಹಾಯ, ಸಣ್ಣ ಸಹಾಯ ಅಂದ್ಕೊಳ್ಳಿ. ಅಂದರೆ ನೀವು ಏನಾದರೂ ಚಿಕ್ಕ ಸಹಾಯ ಕೇಳ್ತಾ ಇದ್ದರೆ ಈ ವಾಕ್ಯವನ್ನು ಹೇಳ್ಬೋದು, could I ask you for a little loan. ಅಂದರೆ ಅಮೌಂಟು ಕಡಿಮೆ ಬೇಕಾಗಿದೆ ಅಂದಾಗ ಮಾತ್ರ ಇದನ್ನು ಉಪಯೋಗ ಮಾಡ್ಬೋದು. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 2 ನೋಡ್ಕೊಳ್ಳಿ. ನಿಮ್ಮ ತಪ್ಪನ್ನು ತೋರಿಸಬಹುದೇ, ನಿಮ್ಮ ತಪ್ಪನ್ನು ತೋರಿಸಬಹುದೇ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕು, might I point out your mistake ಅಂತ ಅನ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಪಾಯಿಂಟ್ ಔಟು ಅಂದರೆ ತೋರಿಸಬಹುದೇ ಅಂತ ಆಗುತ್ತೆ ಅಥವಾ ತೋರಿಸುವುದು ಅಂತ ಆಗುತ್ತೆ. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 3 ಹೇಳ್ತಾ ಇದ್ದೀನಿ. ನಾನು ನಿಮ್ಮನ್ನು ಸಹಾಯ ಕೇಳ್ತಾ ಇದ್ದೀನ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾನು ನಿಮ್ಮನ್ನು ಸಹಾಯ ಕೇಳ್ತಾ ಇದ್ದೀನಾ ಅಂತ ನಿಮಗೆ ಡೌಟ್ ಇದ್ದರೆ ಆಗ ಮಾತ್ರ ಹೇಳ್ಬೇಕು, I wonder if I might ask you for help. ಅಂದರೆ ನಿಮಗೆ ಆಶ್ಚರ್ಯ ಆಗಿದೆ ಅಂದ್ಕೊಳ್ಳಿ, ಆಗ ಮಾತ್ರ I wonder if I ask, sorry, I wonder if I might ask you for help. ಅಂದರೆ ನಿಮಗೆ ತುಂಬ ಕಷ್ಟದ ಪರಿಸ್ಥಿತಿ ಬಂದಿದೆ ಅಂದ್ಕೊಳ್ಳಿ, ಆಗ ನೀವು ನಿಮಗಿಂತ ಕಡಿಮೆ ಮಟ್ಟದ, ಕೆಳಗಿನ ಮಟ್ಟದ ಜನರಿಗೆ ಏನಾದರೂ ಸಹಾಯ ಕೇಳ್ತಾ ಇದ್ರೆ ಆಗ ಹೇಳ್ಬೇಕು, "I wonder if I might ask you for help" ಅಂತ ಆಗುತ್ತೆ. ರೋಮನ್ ನಂಬರ್ 9 ನೋಡ್ಕೊಳ್ಳಿ. ಅವಶ್ಯಕತೆ ಇಲ್ಲದೆ ನಾನು ಏನಾದರೂ ಮಾಡಿದರೆ. ಮತ್ತೊಮ್ಮೆ ಹೇಳ್ತೀನಿ, ಅವಶ್ಯಕತೆ ಇಲ್ಲದೆ ನಾವು ಏನಾದರೂ ಮಾಡಿದರೆ ಮತ್ತು ಅಕಸ್ಮಾತಾಗಿ ಏನಾದರೂ ಆದರೆ ಆಗ ಮಾತ್ರ ನಾವು ಕಾಂಟ್ ಹೆಲ್ಪ್ ಅನ್ನೋದನ್ನು ಉಪಯೋಗ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಮುಂದೆ ನೋಡೋಣ. ನಿಮಗೆ ಕಾಂಟು ಹೆಲ್ಪು ಅಂದರೆ ಕನ್ನಡದ ಅರ್ಥ ಗೊತ್ತಿಲ್ಲ ಅನ್ಕೋತೀನಿ. ಅದಕ್ಕಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಕಾಂಟು ಹೆಲ್ಪು ಅಂದರೆ ಸಹಾಯ ಮಾಡಲಾಗುವುದಿಲ್ಲ ಅಥವಾ ಸಹಾಯ ಮಾಡಲಿಕ್ಕಾಗುವುದಿಲ್ಲ ಅಂತ ತಿಳ್ಕೊಳ್ಳಿ. ಎಕ್ಸಾಂಪಲ್ಸು ವಿತ್ ಕಾಂಟ್ ಹೆಲ್ಪು ನೋಡ್ಕೊಳ್ಳಿ. ಎಕ್ಸಾಂಪಲ್ಲು ನಂಬರ್ 1 ಹೇಳ್ತಾ ಇದೆ, "I am sorry, I dropped your cup. I could not help it." ಅಂದರೆ ಕನ್ನಡದಲ್ಲಿ ಹೇಳ್ತಾರೆ, ನನ್ನನ್ನು ಕ್ಷಮಿಸಿ, ನಾನು ನಿಮ್ಮ ಕಪ್ಪು ಬೀಳಿಸಿಬಿಟ್ಟೆ, ನಾನು ಏನು ಮಾಡಲಿಕ್ಕಾಗಲ್ಲ ಅನ್ಬೋದು ಅಥವಾ ನಾನು ಸಹಾಯ ಮಾಡಲಾಗುವುದಿಲ್ಲ ಅಂತ ಹೇಳ್ಬೋದು. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 2 ಹೇಳ್ತಾ ಇದ್ದೀನಿ, "I am sorry, the time is up. I can't help it." ಅಂದರೆ ನನ್ನನ್ನು ಕ್ಷಮಿಸಿ, ಟೈಮ್ ಆಗಿ ಹೋಗಿದೆ, ಆದ್ದರಿಂದ ನಾನು ಸಹಾಯ ಮಾಡಲಿಕ್ಕಾಗಲ್ಲ ಅಥವಾ ನಾನು ಸಹಾಯ ಮಾಡಲಾಗುವುದಿಲ್ಲ ಅಂತ ಆಗುತ್ತೆ. ಇಲ್ಲಿ ಕೆಳಗಡೆ ಸ್ಥಳದ ಅಭಾವ ಇದೆ, ಅಂದರೆ ಬರೆಯಲು ಹೇಳಲು ಸ್ಥಳವಿಲ್ಲ. ಆದ್ದರಿಂದ ಮುಂದೆ ನೋಡೋಣ. ಸೆಕ್ಷನ್ನು 4ರಲ್ಲಿ can, could, May, mite ಒಂದಿಗೆ ಹೇಳ್ತಾ ಇದ್ದೆ. ಇಲ್ಲಿ ನಾನು ರೋಮನ್ ನಂಬರು 10ರಲ್ಲಿ ಮೇನೊಂದಿಗೆ ಯಾವಾಗ ಉಪಯೋಗ ಮಾಡ್ಕೊಂತ ಹೇಳ್ತಾ ಇದ್ದೀನಿ. ಮೇನೊಂದಿಗೆ ಕೋರಿಕೆಗಳು ಅಂದರೆ ವಿಶಸ್, ಹಾಗೆ ಆಶೀರ್ವಾದಗಳು ಅಂದರೆ ಬೆನಡಿಕ್ಟ್ ಅಂತ ಆಗುತ್ತೆ. ಮತ್ತೆ ಹೇಳ್ತೀನಿ, ಬೆನಡಿಕ್ಷನ್ಸ್ ಅಂದರೆ ಆಶೀರ್ವಾದಗಳನ್ನ ಹೇಳಲಿಕ್ಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಕೊಡ್ತಾ ಇದ್ದೀನಿ. ಎಕ್ಸಾಂಪಲ್ಲು ನಂಬರ್ 1 ಹೇಳ್ತಾ ಇದೆ, "May God bless you" ಅಂದರೆ ದೇವರು ನಿಮಗೆ ಆಶೀರ್ವದಿಸಲಿ ಅಂತಾಗುತ್ತೆ ಅಥವಾ ದೇವರು ನಿಮಗೆ ಆಶೀರ್ವಾದ ಮಾಡಲಿ ಅಂತ ಹೇಳೋಕ್ಕಾಗುತ್ತೆ. ಆದರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "May God bless you" ಅನ್ನೋಕ್ಕಾಗುತ್ತೆ. Example number 2 ಹೇಳ್ತಾ ಇದೆ, "May you have a baby" ಅಂದರೆ ನಿನಗೆ ಮಗು ಹುಟ್ಟಲಿ ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಯಾವುದೋ ಮಗು ಗಂಡಾಗಲಿ ಹೆಣ್ಣಾಗಲಿ ಯಾವುದು ಹುಟ್ಟಲಿ ಅಂತ ಆಶೀರ್ವಾದ ಮಾಡಬೇಕಾದ್ರೆ ಹೇಳಬೇಕು, "May you have a baby" ಅಂತ ಹೇಳೋಕ್ಕಾಗುತ್ತೆ.
ಎಕ್ಸಾಂಪಲ್ಲು ನಂಬರ್ 3 ಹೇಳ್ತಾ ಇದೆ, "May your soul rest in peace." ಅಂದರೆ ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತೀವಲ್ಲ, ಹಿಂಗೆ ಹೇಳ್ಬೋದು. ಎಕ್ಸಾಂಪಲ್ಲು ನಂಬರ್ 4 ಹೇಳ್ತಾ ಇದೆ, "May you have a happy married life." ಅನ್ನೋದಕ್ಕೆ ನಾವು ಕನ್ನಡದಲ್ಲಿ ಹೇಳ್ಬೇಕಾದ್ರೆ, ನಿಮ್ಮ ವೈವಾಹಿಕ ಜೀವನ ಸಂತೋಷವಾಗಿರಲಿ ಅಂತ ಆಶೀರ್ವಾದ ಮಾಡಬೇಕಾದ್ರೆ ಹೇಳ್ಬೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇವತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ modal auxiliary verbsನ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಪ್ರಧಾನ ಸಹಾಯಕ ಕ್ರಿಯಾಪದಗಳು ಅಥವಾ ಪ್ರಧಾನ ಸಹಾಯಕ ಕ್ರಿಯೆಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳ ಜೊತೆಗೆ, ಅಂದರೆ ಕ್ರಿಯೆಗಳ ಜೊತೆಗೆ ವಾಕ್ಯಗಳನ್ನು ಕೂಡ ಮಾಡೋಣ, ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.